ಮರತ್ತೂರು ಗ್ರಾಮದಲ್ಲಿ ಬೀದಿ ದೀಪ ಅಳವಡಿಸಲು ಮರೆತೇ ಹೋದ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು.
ಇದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಮರ್ತೂರು ಗ್ರಾಮ. ಈ ಗ್ರಾಮದ ಸರ್ಕಲ್ನಲ್ಲಿ ಮರ್ತೂರು ಬೋರ್ಗಲ್, ತಾಳಗುಪ್ಪ ಹೋಬಳಿಯ ಮರ್ತೂರು ಬೋರ್ಗಲ್ ಸರ್ಕಲ್ಲು. ಈ ಸರ್ಕಲ್ನಲ್ಲಿ ಈಗಾಗಲೇ ಒಂದು ಸೋಲಾರ್ ಲೈಟು ವ್ಯವಸ್ಥೆ ಆಗಿತ್ತು. ಇದು ಆಲ್ರೆಡಿ ಹಾಳಾಗಿ ತುಂಬ ದಿನಗಳಾಯಿತು. ಈ ಸರ್ಕಲ್ನಲ್ಲಿ ತುಂಬ ಅಪಘಾತಗಳು ಆಗ್ತಾಯಿದ್ದವು. ಈ ಸೋಲಾರ್ ವ್ಯವಸ್ಥೆ ಲೈಟ್ ಬೆಳಕಿಂದ ತುಂಬ ಅನುಕೂಲ ಆಗಿತ್ತು. ಇದು ಹಾಳಾಗಿ ಈ ಸರ್ಕಲ್ಲು ಈ ಗ್ರಾಮಕ್ಕೆ ಬರುವ ಗ್ರಾಮಸ್ಥರು ಈ ಸರ್ಕಲ್ ಗೊತ್ತಾಗದೆ ಯಾವ ಕಡೆ ಹೋಗ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ಇಲ್ಲೊಂದು ಮರ್ತೂರು ಗ್ರಾಮದ ಈ ಬೋರ್ಡ್ಗಲ್ಲು, ಮರ್ತೂರು ಗ್ರಾಮದ ನಾಮಫಲಕ ಇರುವಂಥ ಈ ಬೋರ್ಡ್ ಸಮೇತ, ಸಿಮೆಂಟಿಂದ ಈ ಬೋರ್ಡ್ ಸಮೇತ ಬಿದ್ದು ಹೋಗಿದೆ. ಇದು ಯಾವ ಊರಿಗೆ ಹೋಗೋದಂತೇಳಿ ಗ್ರಾಮಸ್ಥರಿಗೆ ಸರ್ಕಲ್ನಲ್ಲಿ ಒಂದೇ ಸರಿ ಗಾಡಿಯನ್ನು ಟರ್ನ್ ಮಾಡೋದು ಗೊತ್ತಾಗ್ತಾ ಇಲ್ಲ ಗ್ರಾಮಸ್ಥರಿಗೆ. ಸ್ವಲ್ಪ ದಿನದ ಹಿಂದೆ ಇಲ್ಲಿ ಅಪಘಾತಗಳು ತುಂಬ ಜಾಸ್ತಿ ಆಗ್ತಿದ್ದವು. ಈಗ ಸೋಲಾರ್ ಬೆಳಕಿಂದ ಒಂದು ಅನುಕೂಲ ಆಗಿ ಸರ್ಕಲ್ನಲ್ಲಿ ತುಂಬ ಒಂದು ಅನುಕೂಲ ಆಗಿತ್ತು. ಈಗ ಈ ಗ್ರಾಮದಲ್ಲಿ, ಈ ಗ್ರಾಮದ ಸರ್ಕಲ್ನಲ್ಲಿ ಈ ಸೋಲಾರ್ ದೀಪವಿಲ್ಲದೆ ಈ ರೀತಿ ಕಗ್ಗತ್ತಲಿನಲ್ಲಿ ಜನ ಈ ಮರ್ತೂರು ಬೋರ್ಡ್ಗಲ್ ಸರ್ಕಲ್ನಲ್ಲಿ ದಾಟುವುದೇ ತುಂಬ ಕಷ್ಟಕರವಾಗಿದೆ. ತುಂಬ ಕರಿ ಕಗ್ಗತ್ತಲಾಗಿದೆ ಸರ್ಕಲ್ಲು. ದಯವಿಟ್ಟು ಇದರ ಬಗ್ಗೆ ಸಂಬಂಧಪಟ್ಟವರು ಈ ಸರ್ಕಲ್ನಲ್ಲಿ ಒಂದು ಬೀದಿ ದೀಪದ ವ್ಯವಸ್ಥೆಯನ್ನು ಮಾಡಿ ಆದಷ್ಟು ಬೇಗ ಒಂದು ಮರ್ತೂರು ಬೋರ್ಡ್ಗಲ್ ಸರ್ಕಲ್ನಲ್ಲಿ ನಾಮಫಲಕವನ್ನು ಅಳವಡಿಸಬೇಕು. ಗ್ರಾಮಸ್ಥರಿಗೆ ಹಾಗೂ ಸಾರ್ವಜನಿಕರಿಗೆ ಈ ಸರ್ಕಲ್ಗೆ ಗ್ರಾಮಕ್ಕೆ ಹೋಗುವ ಒಂದು ಅನುಕೂಲವನ್ನು ಮಾಡಿಕೊಳ್ಬೇಕು ಅಂತ ಹೇಳಿ ಒಂದು ಕಳಕಳಿ ಮನವಿ ಮಾಡ್ಕೊಂಡು ನೋಡಿ ಎಷ್ಟೊಂದು ಕಗ್ಗತ್ತಲಾಗಿದೆ. ಆ ತಾಳಗುಪ್ಪದಿಂದ ಬರುವಂಥ ಗ್ರಾಮಸ್ಥರು ಈಗ ಈ ಮರ್ತೂರು ಗ್ರಾಮಕ್ಕೆ ಹೋಗುವಾಗ ಕ್ರಾಸ್ ಮಾಡುವಾಗ ಎಲ್ಲಿ ಸರ್ಕಲ್ ಬಂತು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಅಷ್ಟೊಂದು ಘೋರವಾದ ಕಗ್ಗತ್ತಲಾಗಿದೆ ಸರ್ಕಲ್ಲು. ನೋಡಿ, ಇದು ಮರ್ತೂರು ಗ್ರಾಮಕ್ಕೆ ಹೋಗುವಂಥ ಹಾದಿ.
ನೋಡಿ ಎಷ್ಟೊಂದು ಕಗ್ಗತ್ತಲಾಗಿದೆ ಈ ಸರ್ಕಲ್ನಲ್ಲಿ. ಗಾಡಿ ಕ್ರಾಸ್ ಮಾಡುವುದೇ ತುಂಬ ಕಷ್ಟ ಆಗಿದೆ. ಇಲ್ಲೊಂದು ಈ ಸರ್ಕಲ್ನಲ್ಲಿ ನಾಮಫಲಕವನ್ನು ಅಳವಡಿಸಿ ಆದಷ್ಟು ಬೇಗ ಒಂದು ಬೀದಿ ದೀಪದ ವ್ಯವಸ್ಥೆಯನ್ನು ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟವರು ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕಂತ ಹೇಳಿ ಒಂದು ನಾನು ಗ್ರಾಮಸ್ಥರ ಪರವಾಗಿ ಹಾಗೂ ಒಂದು ಸಾರ್ವಜನಿಕರ ಪರವಾಗಿ ಸಾಗರ ತಾಲೂಕು ಮಾನವ ಹಕ್ಕು ಆಯೋಗ ಸಂಸ್ಥೆಯ ಒಂದು ಸದಸ್ಯನಾಗಿ ನಾನು ಮನವರಿಕೆ ಮಾಡಿಕೊಳ್ತಾ ಇದ್ದೀನಿ. ಗಣಪತಿ ಭಂಡಾರಿ, ನಮಸ್ಕಾರ.